ಸುನಿಲ್, ಸುನಿಲ್.
ಆ ತೀರು ಸಿಬಿ ಅದ. ಶಿವಕುಮಾರ್ ಸರ್.
ಆಂದೋಲನಗಳು ನಡೆದು ಬಂದಿದ್ದಾವೆ. ಇತ್ತೀಚೆಗೆ 2014 ಭಾರತದ ದೇಶದ ಮಟ್ಟದಲ್ಲಿ ಒಂದು ಸ್ವಚ್ಛತಾ ಆಂದೋಲನ ಅಂತ ಶುರು ಮಾಡಿ ಪ್ರತಿ ಇಲಾಖೆಗಳು ಸಹ ಅದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಪ್ರತಿ ವರ್ಷ ಪ್ರತಿ ದಿನವೂ ಸ್ವಚ್ಛತೆ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಜನಗಳಲ್ಲಿ, ಸಾರ್ವಜನಿಕರಲ್ಲಿ ಅಂತ ಹೇಳಿ ಇಂತಹ ಆಂದೋಲನಗಳು, ಅಧಿವೇಶನಗಳು ನಡೆದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ಅದರ ಪ್ರಾಮುಖ್ಯತೆಯನ್ನು ಅರ್ಥಕೊಂಡು ನಾವೆಲ್ಲರೂ, ನಾವು ಇವತ್ತು ಮಂಡಿಕಲ್ ಗ್ರಾಮ ಇರ್ಬೋದು, ಇನ್ನೊಂದು ಬೇರೆ ಬೇರೆ ಕಡೆಯಿಂದ ಬಂದಿರೋ ಜನಗಳು ಇದ್ದೀರಿ, ಇಲ್ಲೆಲ್ಲ ಮಂಡಿಕಲ್ ಪಂಚಾಯತಿಗೆ ಸಂಬಂಧಪಟ್ಟಂತ ಸಾಕಷ್ಟು ಮುಖಂಡರು ಇಲ್ಲಿ ಇದ್ದೀರಿ. ಅದನ್ನೆಲ್ಲ ಅರ್ಥಕೊಂಡು ನಾವು ಪ್ರತಿ ದಿವಸ ನಮ್ಮ ನಮ್ಮ ಸ್ಥಳಗಳಲ್ಲಿ ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲರಲ್ಲೂ ಮನವಿ ಮಾಡ್ತೀನಿ. ಅದರ ಭಾಗವಾಗಿ ಇವತ್ತು ಸಾಂಕೇತಿಕವಾಗಿ ನಾವು ಈ ಊರಲ್ಲಿ ಒಂದು ಸ್ವಚ್ಛತೆ ಆಂದೋಲನ ಹಮ್ಮಿಕೊಂಡಿದ್ದೇವೆ. ಹಾಗೇನೇ ಸ್ವಚ್ಛತೆ ಕಾಪಾಡೋದ್ರ ಜೊತೆಗೆ ಗಿಡ ಮರ ಗಿಡಗಳ ರಕ್ಷಣೆಯೂ ಕೂಡ ನಮ್ಮ ಜವಾಬ್ದಾರಿ. ಯಾಕಾಗಿ ಇವತ್ತು ಪರಿಸರದಲ್ಲಿ ಪರಿಸರ
ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಮೊದಲನೇದಾಗಿ ನಮ್ಮ ಜಗದೀಶ್ ಶೆಟ್ಟಿ ಮಂತ್ರಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಈ ಒಂದು ಏನು ನಾಳೆ 3 ದಿನ ನಿಮಗೆಲ್ಲ ಹಬ್ಬ ಇದೆ, ಏನು ದೀಪಾವಳಿ ಹಬ್ಬ ಅಂತಿದೆ. ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ಹಚ್ಚೇವು ಕನ್ನಡ ದೀಪ ಈ ದೀಪಾವಳಿ ಹಬ್ಬದಲ್ಲಿ ಸುರಕ್ಷತಾ ಕ್ರಮಗಳನ್ನ ಆಚರಣೆ ಮಾಡಿ ಪಟಾಕಿಗಳನ್ನ ನೀವು ಪರಿಸರ ಮಾಲಿನ್ಯ ಕೂಡ ಹಾಳು ಮಾಡೋದು ಬೇಡ ಮತ್ತು ನಿಮ್ಮ ಸೇಫ್ಟಿಗೋಸ್ಕರ ಸೇಫ್ಟಿಯಿಂದ ನೀವು ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯ ತಿಳಿಸ್ತಾ, ಹಾಗೆ ನಮಗೆ ಪ್ರಕೃತಿ ಗಾಳಿ ನೀರು ಬೆಳಕು ಹೆಂಗೆ ಅತಿ ಮುಖ್ಯ, ಎಲ್ಲಕ್ಕಿಂತ ಒಂದು ಗಾಳಿ ನೀರು ಬೆಳಕು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಈ ಮೂರು ಕೂಡ ಈ ಒಂದು ಪರಿಸರದಲ್ಲಿ ಬರ್ತಕ್ಕಂಥದ್ದು. ಇವೇನು ನಮ್ಗೆ ನೋಡ್ತೀವಿ, ಬೆಳಗ್ಗೆಯಿಂದ ಸಾಯಂಕಾಲ ಸುಸ್ತಾದ್ರೆ ನಾವೆಲ್ಲೋ ಒಂದ್ ಕಡೆ ಮಕ್ಕಳ ಕೂತ್ಕೊಂಡು ಎಷ್ಟು ನೆಮ್ಮದಿ ಸಿಗ್ತದಂದ್ರೆ ಅಲ್ಲಿ ಗಾಳಿ ನೀರು ಬೆಳಕು, ನಮಗೆ ಗಾಳಿ ಸಿಗುತ್ತೆ, ಒಳ್ಳೆ ವಾತಾವರಣ. ಒಳ್ಳೆ ವಾತಾವರಣ ಸಿಕ್ಕರೆ ನಮಗೆ ಆರೋಗ್ಯ ಚೆನ್ನಾಗಿರ್ತದೆ. ಹಾಗೆ ನೀರು ಬೆಳಕು ಅಷ್ಟೇ. ಹಾಗೇನೆ ಈ ಒಂದು ಏನಿದೆ ನಮ್ಮ ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಸ್ವಚ್ಛತೆ ಏನಿದೆ ನಮಗೆ ಈ ಒಂದು ಮರ ಗಿಡಗಳನ್ನ ಬೆಳೆಸಬೇಕು, ಪೋಷಿಸಬೇಕು, ರಕ್ಷಣೆ ಮಾಡಬೇಕು. ನಾವು ಗಿಡವನ್ನು ಹಾಕಿ ಹಂಗೆ ಬಿಡೋದಲ್ಲ, ಗಿಡ ಹಾಕೋ ಜೊತೆಗೆ ಅದಕ್ಕೆ ನೀರಾಗಿ ಅದಕ್ಕೆ ಬೆಳೆಸಬೇಕು. ಬೆಳೆದ ನಂತರ ಅನಗತ್ಯವಾಗಿರ್ತಕ್ಕಂಥವನ್ನ ಮರಗಳನ್ನು ಕಟ್ ಮಾಡ್ತಕ್ಕಂಥದ್ದು ಕೂಡ ಸ್ಟಾಪ್ ಮಾಡಬೇಕು. ಅವನ್ನ ಪೋಷಣೆ ಮಾಡಿದ್ರೆ ಆಗೋದು. ನಾವು ಇವತ್ತು ಆಕಾಶಕ್ಕೆ ಹಾಕ್ಬಿಟ್ಟು ಬಿಟ್ಟು ಹೋದ್ರೆ ಹೋಯ್ತದು, ಅರ್ಥನೇ ಇಲ್ಲ. ಹಾಗಾಗಿ ಗಿಡ ಹಾಕೋದು, ಬೆಳೆಸೋದು, ಪೋಷಣೆ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಇವೆಲ್ಲ ಮಾಡಿದ್ರೆ ನಾವು ಮುಂದಿನ ಪೀಳಿಗೆ ನಾವೇನ್ ಕೊಡ್ತೀವಿ, ನಾವೇನ್?
ಇಲ್ಲಿ.
ಈ ಕಾರ್ಯಕ್ರಮ ಇದ್ದಂಥದ್ದು ಸ್ವಚ್ಛತಾ ಆಂದೋಲನ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಆಗಲೇ ಮಾತಾಡಿದ್ದಾರೆ. ಸೊ ಈಗ ಗಿಡ ನೆಡುವುದು ಹೇಗೆ ಮುಖ್ಯನೋ ನಮ್ಮ ಪರಿಸರಕ್ಕೆ, ಅದೇನೆ ನಮ್ಮ ಕೈಯಲ್ಲಿ ಇರ್ತಕ್ಕಂತಹ ಒಂದು ಟೆಕ್ನಾಲಜಿ ಏನಿದೆ, ತಂತ್ರಜ್ಞಾನ ಏನಿದೆ, ಅಲ್ಲೂ ಸಹ ನಾವು ಒಂದು ಅರಿವಿನ ಬೀಜವನ್ನು ಬಿತ್ತಬೇಕಾಗಿದೆ. ಹಾಗೂ ಇದ್ರ ಬಗ್ಗೆ ನಾವು ಅವೇರ್ನೆಸ್ ತುಂಬಾ ತಿಳ್ಕೊಬೇಕಾಗಿದೆ. ಸಮಯದ ಅಭಾವ ಇರ್ತಕ್ಕಂಥ ಕಾರಣ ಕರೆಕ್ಟಾಗಿ ನಾನು ಒಂದು 3 ನಿಮಿಷ ಇಲ್ಲ 4 ನಿಮಿಷ ಇಷ್ಟೇ ಮಾತಾಡುವಂಥದ್ದು, ಜಾಸ್ತಿ ಮಾತಾಡೋದಿಲ್ಲ. ಮುಖ್ಯವಾಗಿ ಇರ್ತಕ್ಕಂಥ ಅಂಶಗಳೇನಿದಾವೆ ಅದನ್ನ ಮಾತ್ರ ನಾವು ಮಾತಾಡ್ತಾ ಹೋಗ್ತೇವೆ. ಸೊ ಮೊದಲನೇದು ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ನಮಗೆ ಈ ಒಂದು ವ್ಯಾಪ್ತಿಗೆ ಹೇಗೆ ನಮಗೆ ಪೊಲೀಸರು ನಮಗೆ ರಕ್ಷಣೆಯನ್ನು ನೀಡ್ತಾರೆ, ಹಾಗೆ ನಮ್ಮ ಅಕೌಂಟ್ಗೆ ಮೊದಲನೇ ಪೊಲೀಸ್ ಯಾರಪ್ಪ ಅಂತಂದ್ರೆ ನಮ್ಮ ಈ ಬೆರಳು. ಈ ಬೆರಳು ನಾವು ನಮ್ಮ ಒಂದು ಹಣವನ್ನ ನಾವು ರಕ್ಷಣೆಯನ್ನ ಮಾಡಬಹುದು. ನಮ್ಮ ಮೊಬೈಲ್ಗೆ ಬರ್ತಕ್ಕಂತಹ ಲಿಂಕ್ಗಳನ್ನ ಓಪನ್ ಮಾಡಬೇಡಿ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಒನ್, ಇನ್ನೊಂದು ಏನಾಗ್ತಾ ಇದೆ ಅಂತಂದ್ರೆ, ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನಮ್ಮ ಜಗದೀಶ್ ಶೆಟ್ಟಿ ಸಾಹೇಬರು ಚಿರಪರಿಚಿತರಾಗಿರ್ತಾರೆ. ಫಾರ್ ಎಕ್ಸಾಂಪಲ್ ತಮ್ಮ ಹೆಸರು ಹೇಳಿ, ವೆಂಕಟರಮಣಪ್ಪ ಅವರು. ಇವ್ರಿಗೆ ಏನಾಗುತ್ತೆ ಅಂದ್ರೆ, ಇದ್ದಕ್ಕಿದ್ದಂಗೆ ವಿಡಿಯೋ ಕಾಲ್ ಬಂದ್ಬಿಡುತ್ತೆ. ವಿಡಿಯೋ ಕಾಲ್ ನೋಡ್ತು ಅಂತಂದ್ರೆ ಅಲ್ಲಿ ನೋಡಿದ್ರೆ ಜಗದೀಶ್ ಶೆಟ್ಟಿ ಸರ್ ಮಾತಾಡ್ತಾರೆ, ನೋಡಪ್ಪ ನೀನು ಇಂತಿಂತ ಸ್ಕ್ಯಾಮ್ಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ಯಾ, ನೀನು ಇವಾಗ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತೀನಿ, ನೀನು ಅರೆಸ್ಟ್ ಮಾಡಬಾರ್ದು ಅಂತಂದ್ರೆ ಈ ಲಿಂಕ್ ಪ್ರೆಸ್ ಮಾಡು, ಈ ಲಿಂಕಿಗೆ ನೀನು ಸಬ್ಮಿಟ್ ಮಾಡು ಅಂತ ಬಂದ್ಬಿಡುತ್ತೆ. ಈಗ ಬರ್ತಾ ಇರೋದು, ಹೊಸದಾಗಿ ಬರ್ತಾ ಇರೋಂಥ ಸ್ಕ್ಯಾಮ್. ಇವ್ರಿಗೆ ಏನಾಗಿರುತ್ತೆ ಗೊತ್ತಿರ್ತದೆ, ಹೌದಲ್ವಾ ನಮ್ ಸರ್ ಅಲ್ವಾ, ವಾಯ್ಸ್ ಟೋನ್ ಎಲ್ಲ ಅದೇ ರೀತಿ ಇದೆ, ಹೌದು ಸರ್ ಏನೋ ಹೇಳಿರ್ಬೋದು ಅಂದ್ಬಿಟ್ಟು ಆ ಟೋನ್ ಆ ಒಂದು.